ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಹರಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಸತತ ಮೂರು ಬಾರಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ, ರಾಘವೇಂದ್ರ ನಗರದಲ್ಲಿ ಬಹುಶಃ ಬಿಜೆಪಿಯಲ್ಲಿ ಪ್ರತಿ ಚುನಾವಣೆಯಲ್ಲೂ ಕೂಡ, ಅದು ಎಂ ಎಲ್ ಎ ಚುನಾವಣೆ ಆಗಿರ್ಬೋದು, ಎಂ ಪಿ ಚುನಾವಣೆ ಆಗಿರ್ಬೋದು, ಗ್ರಾಮ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಪ್ರತಿ ಚುನಾವಣೆಯಲ್ಲೂ ಕೂಡ ರಾಘವೇಂದ್ರ ನಗರ ಬೂತರದ ಬೂತ್ನಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಲೀಡನ್ನು ಕೊಡ್ತಿರುವಂತಹ ಮುಖಂಡ, ಜೊತೆಗೆ ಮೂರು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗುವ ಜೊತೆಗೆ ಪ್ರಸ್ತುತ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಫೈರೋಜ್ ಅವರು ನಮ್ಮ ಜೊತೆ ಇದ್ದಾರೆ. ಫೈರೋಜ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಓಕೆ. ಆ ಫೈರೋಜ್ ಅವರೇ, ಹರಂದೂರು ಗ್ರಾಮ ಪಂಚಾಯತಿಯಲ್ಲಿ ಸತತ ಮೂರನೇ ಬಾರಿ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಾ. ಹೇಗೆ ಅನಿಸ್ತಾ ಇದೆ ಮೂರನೇ ಬಾರಿ ಸದಸ್ಯರಾಗಿ ಆಯ್ಕೆಯಾಗಿರುವಂತ?
ಎಲ್ಲ ಪರವಾಗಿಲ್ಲ, ಚೆನ್ನಾಗಿದೆ. ಗ್ರಾಮ ಪಂಚಾಯಿತಿ ನಮ್ಮ ಈ ಒಂದು ಕಾರ್ಯ ಏನಿದೆ ನಮಗೆ ತೃಪ್ತಿ ತಂದಿದೆ, ಚೆನ್ನಾಗಿದೆ.
ಓಕೆ ಓಕೆ ಯಾಕಂದ್ರೆ ಒಂದು ಸತತವಾಗಿ ಮೂರು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗುವಂತದ್ದು ಅದು ಈಸಿ ಮಾತಲ್ಲ. ಯಾಕಂದ್ರೆ ಸ್ಥಳೀಯ ಸಮಸ್ಯೆಗಳು ಸಂಪೂರ್ಣವಾಗಿ ಹ್ಯಾಂಡಲ್ ಮಾಡುವಂತದ್ದು ಗ್ರಾಮ ಪಂಚಾಯತಿಯ ಸದಸ್ಯರೇ. ಹೇಗ್ ಸಾಧ್ಯ ಆಯ್ತು ಮೂರು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಲ್ಲ ಆಯ್ಕೆ ಸತತವಾಗಿ?
ಏನಿಲ್ಲ, ನಮ್ಮೆಲ್ಲ ಸ್ನೇಹಿತರು, ಬೂತ್ ಕಮಿಟಿ ಎಲ್ಲ ಅಧ್ಯಕ್ಷರು, ಸದಸ್ಯರು ಮತ್ತು ಜನರ ಬೆಂಬಲ ಏನಿದೆ, ಜನರೆಲ್ಲ ವಿಶ್ವಾಸ, ಎಲ್ಲ ಜನರ ರಾಘವೇಂದ್ರದ ಎಲ್ಲರೂ ಪ್ರತಿಯೊಬ್ಬರ ಒಂದು ವಿಶ್ವಾಸದಿಂದ ನಾನು ಇಲ್ಲಿವರೆಗೆ ಗೆಲ್ಲಕ್ಕೆ ಸಾಧ್ಯ ಆಯಿತು.
ಹಾ, ಪ್ರಮುಖವಾಗಿ ಫೈರೋಜ್ ಅವರೇ, ನಿಮ್ಮ ಒಂದು ಶಾಸಕ, ನೀವು ಸತತವಾಗಿ ಮೂರು ಬಾರಿ ಏನು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯ ಸಂದರ್ಭದಲ್ಲಿ ಈ ಒಂದು ಹತ್ತತ್ರ ಹದಿನೈದು ವರ್ಷಗಳ ಒಂದು ಜರ್ನಿ, ಹದಿನೈದು ವರ್ಷಗಳಲ್ಲಿ ನೀವು ಮಾಡಿರುವಂತ ಒಂದು ನಿಮ್ಮ ಒಂದು ಬೂತ್ ವ್ಯಾಪ್ತಿಯಲ್ಲಿ ಮಾಡಿರುವಂತ ಪ್ರಮುಖ ಕೆಲಸ ಕಾರ್ಯಗಳೇನು?
ನಾನು ಪ್ರಥಮವಾಗಿ ಗೆದ್ದು ಬಂದಾಗಲೇ ನಮ್ಮ ಜೀವರಾಜ್ ಅವರು ಶಾಸಕರಾಗಿದ್ದರು. ಆವಾಗಲೇ ಒಂದು ಕೋಟಿ ಅನುದಾನ ತಂದು ನಾವು ರಾಘವೇಂದ್ರ ಕೆಲಸ ಮಾಡಿಸಿದ್ವಿ.
ಓಕೆ,
ಅದಾದಮೇಲೆ ಕುಡಿಯೋ ನೀರಿಂದ ಭಾರಿ ಪ್ರಾಬ್ಲಮ್ ಇತ್ತು. ಆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಈಗ ಒಂದು ಕುಡಿಯೋ ನೀರು ಮತ್ತೊಂದು ಬೇರೆ ನೀರು ಬಟ್ಟೆ ತೊಳೆಯೋದು ಎರಡು ರೀತಿ ಮಾಡಿ ಈಗ ಬ ಕುಡಿಯೋ ನೀರನ್ನು ರಾಘವೇಂದ್ರಕ್ಕೆ ಯಾವುದೇ ಕುಂದುಕೊರತೆ ಇಲ್ಲದೆ, ಯಾವ ತೊಂದರೆ ಇಲ್ಲದೆ ನೀರನ್ನು ಕೊಡ್ತಿದ್ದೀವಿ. ಹಾಗೆ ರೋಡು ಚರಂಡಿ ಹೇಳ್ತಾ ಇದ್ರೆ ಬೇಕಾದಷ್ಟಿದೆ, ಅದನ್ನು ಹೇಳಕ್ಕೆ ಬರಲ್ಲ. ಹಾಗೆ ಸುಮಾರು ನನಗೆ ಆಗುವಷ್ಟು, ಕೈಯಲ್ಲಿ ಆಗುವಷ್ಟು ಕೆಲಸ ಮಾಡಿದ್ದೀನಿ.
ಅಂದ್ರೆ ನಿಮ್ಮ ಒಂದು ಹದಿನೈದು ವರ್ಷಗಳ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆ ಖುಷಿ ಇದೆಯಾ ನೀವು ಮಾಡಿರುವಂತ ಕೆಲಸಗಳು?
ಸಂತೋಷ ಇದೆ. ಯಾಕಂದರೆ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಚುನಾವಣೆ ಇದೆ.
ಎಸ್,
ಇಲ್ಲಿವರೆಗೆ ಏನಾಗಿದೆ ನನಗೆ ಸ್ವಲ್ಪ ಸಮಾಧಾನ, ಭಾರಿ ಸಮಾಧಾನ ಇಲ್ಲ. ಯಾಕಂತ ಹೇಳಿದ್ರೆ ಭಾರಿ ಅನುದಾನ ಎಲ್ಲೂ ನನ್ನ ಕೈ ಸಿಕ್ಕಿಲ್ಲ. ಇರುವಂಥ ಅನುದಾನದಲ್ಲಿ ನನಗೆ ಆಗುವಷ್ಟು ಕೆಲಸವನ್ನು ಮಾಡಿದ್ದೇನೆ. ಹಾಗಾಗಿ ತೃಪ್ತಿ ಇದೆ ಸರ್.
ಓಕೆ. ಅಂದ್ರೆ ಈಗ ನೀವು ನಿಮ್ಮ ತೃಪ್ತಿ ಒಂದು ಕಡೆ ಆದ್ರೆ ಆ ಜನರು ಕೂಡ ಅಷ್ಟೇ ಮುಖ್ಯ ಆಗ್ತಾರೆ. ಹದಿನೈದು ವರ್ಷಗಳ ಸದಸ್ಯರಾದ ಸಂದರ್ಭದಲ್ಲಿ ಭಿನ್ನ ಭಿನ್ನ ಒಪಿನಿಯನ್ಗಳು ಬರುತ್ತೆ. ಹಾಗೆ ನಿಮ್ಮ ಒಂದು ಕೆಲಸದ ಕುರಿತಾಗಿ ನಿಮ್ಮ ಒಂದು ರಾಘವೇಂದ್ರ ನಗರ ವ್ಯಾಪ್ತಿಯ ಜನರು ಯಾವ ರೀತಿಯಾದ ಒಂದು ಒಪಿನಿಯನ್ ಇಟ್ಕೊಂಡಿದ್ದಾರೆ?
ಖಂಡಿತ. ಯಾಕಂದರೆ ರಾಘವೇಂದ್ರ ನಗರ ಜನ ಅಂತಂದರೆ ನಾನು ಅವರೊಂದು ಸ್ನೇಹ ಬಾಂಧವ್ಯ ಇದ್ದಂಗೆ, ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಆ ಒಂದು ವಿಶ್ವಾಸದಲ್ಲಿದ್ದೀವಿ. ಅಲ್ಲಿ ಯಾವುದೇ ಒಂದು ಅಲ್ಲಿ ಯಾವುದೇ ನಾವು ಯಾವುದೇ ಒಂದು ಕಮ್ಯುನಿಟಿ ಇಲ್ಲ, ನಾವೆಲ್ಲ ಒಂದು. ಆ ರೀತಿ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಅದೊಂದು ನನ್ನ ಪುಣ್ಯ ಅಂತ ಹೇಳ್ಬೋದು. ಹಾಗಾಗಿ ನನಗೆ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ ಒಂದು ನನ್ನ ಪಕ್ಷ, ಮತ್ತೊಂದು ನನ್ನ ರಾಘವೇಂದ್ರ ನಗರದ ಜನತೆ.
ಆ, ಪ್ರಮುಖವಾಗಿ ಫೈರೋಜ್ ಅವರೇ, ಆ, ಈಗ ನೀವು ಒಂದು ಅವಧಿಗೆ ಹರಂದೂರು ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಆ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿದೆ?
ಇಲ್ಲ, ಉಪಾಧ್ಯಕ್ಷರಾಗಿ ಭಾರಿ ಟೈಮ್ ಸಿಕ್ಕಿಲ್ಲ. ಸಿಕ್ಕಿರೋ ಅವಧಿಯಲ್ಲಿ ಪಂಚಾಯತಿ ಮಟ್ಟದಲ್ಲಿ ಹಾಗೂ ಹರಂದೂರು ಪಂಚ ಹರಂದೂರು ಮಟ್ಟದಲ್ಲಿ ಯಾರೇ ಬಂದು ಒಂದು ಸಮಸ್ಯೆ ಕೇಳಿದ್ರೆ ಅದಕ್ಕೆ ಸ್ಪಂದನೆಯನ್ನು ಮಾಡಿದ್ದೀನಿ ಮತ್ತು ನನ್ನ ವ್ಯಾಪ್ತಿಯಲ್ಲಿ ಕೆಲಸ ಮಾಡಿದ್ದೀನಿ.
ಓಕೆ, ಅದ ಅದರ ಜೊತೆಯಲ್ಲಿ ಆ ಈಗ ಒಂದು ಏನು ಆ ನಿಮ್ಮ ಒಂದು ಇತ್ತೀಚೆಗೆ ನಡೆದಂತಹ ಹಿಂದಿನ ಎರಡನೇ ಟರ್ಮ್ ಏನು ಗ- ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತೀರಾ, ಆ ಬಿಜೆಪಿ ಬೆಂಬಲಿತ ಆ ಏನು ಆಗಿ ನೀವು ನಾಮಿನೇಷನ್ ಫೈಲ್ ಮಾಡ್ತೀರಾ. ಆದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಜೊತೆಗಿದ್ದವರೇ ನಿಮಗೆ ಮೋಸವನ್ನ ಮಾಡ್ತಾರೆ, ಇನ್ನೊಂದು ಪಕ್ಷಕ್ಕೆ ಹೋಗಿ ಅವರು ಅಧ್ಯಕ್ಷ ಆಗ್ತಾರೆ. ಅದರ ಜೊತೆಯಲ್ಲಿ ಕೆಲವರು ನಿಮ್ಮ ಜೊತೆಗಿದ್ದವರೇ ಒಬ್ಬ ಒಬ್ರೇನು ಓಟನ್ನು ಕೂಡ ವ್ಯತ್ಯಾಸವನ್ನ ಮಾಡ್ತಾರೆ. ಆ- ಅದು ಆ ಒಂದು ನೋವಿದೆಯಾ ಮನಸ್ಸಿಗೆ?
ಖಂಡಿತ ಇದೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಹಂತ ಏರ್ಬೇಕಂತ ಆಸೆ ಇರ್ತದೆ. ಹಾಗೆ ನಮಗೆ ಒಂದು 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 ಇದು ಬಂತು, ಆಫರ್ ಬಂತು. ಆ ಟೈಮಲ್ಲಿ ನಾನು ನಾಮಪತ್ರ ಸಲ್ಲಿಸಿದ್ವಿ. ನಮ್ಮ ಪಕ್ಷದ ಮಂಡಲ ಈಗಿನ ಅಧ್ಯಕ್ಷರಾದಂಥ ಹೊಸೂರು ದಿನೇಶ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಸಂಘಟನೆ ಆಗಿದ್ವಿ. ಆದರೆ ಏನು ಮಾಡೋದು, ನಮ್ಮೊಟ್ಟಿಗೆ ನಮ್ಮ ಸ್ನೇಹಿತರೇ, ನಮ್ಮ ಗೆದ್ದಂಥ ಸ್ನೇಹಿತರೆ ನಮಗೆ ಈ ರೀ ಒಂದು ಚಿಕ್ಕ ಮೋಸ ಮಾಡಿದ್ರು ಅಂತ ಹೇಳ್ಬೋದು. ಈ ರೀತಿ ಮಾಡಿ ಅವರು ಅವ್ರ ಲಾಭ ಪಡ್ಕೊಂಡ್ರು, ನಾವು ಹಾಲಿ ಸದಸ್ಯರಾಗಿ ಉಳ್ಕೊಂಡ್ವಿ.
ಅಂದ್ರೆ ಕೊನೆಗಳಿಗೆಯಲ್ಲಿ ಆ ಬಹುಶಃ ಯಾರು ಕೂಡ ಊಹೆನ ಮಾಡ್ಕೊಂಡಿರ್ಲಿಲ್ಲ ಆ ಈ ರೀತಿಯಾಗಿ ಆಗತ್ತೆ, ನಿಮ್ಮ ಜೊತೆ ಇದ್ದರೆ ನಿಮಗೆ ಮೋಸ ಮಾಡ್ತಾರ ಅನ್ನೋ ಒಂದು ಆ ಆ ವ್ಯಕ್ತಿ ಯಾರು ಅಂತ ಗೊತ್ತಾಯ್ತಾ ನಿಮ್ಗೆ ಕೊನೆಯದಾಗಿ?
ಗೊ ಸಾಧಾರಣ ಮಟ್ಟಿಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಆದರೆ ಯಾರು ಅದನ್ನು ಹೇಳಕ್ಕೆ ಹೋಗಲ್ಲ. ಯಾಕಂತೇಳಿ ಈಗ ಮುಗಿತಾ ಬಂತು, ದೇವರು ಮತ್ತು ಜನನೇ ಅವ್ರ ಅವರಿಗೆ ಬುದ್ಧಿ ಕಲಿಸ್ತಾರಂತ ನನ್ನ ಅನಿಸಿಕೆ. ಹಾಗಾಗಿ ಅವ್ರ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ. ಯಾಕಂದರೆ ಪಕ್ಕದಲ್ಲಿ ಕೂತೇ ಮೋಸ ಮಾಡಿದಾರೆ ಅಂದರೆ ಅದು ಭಗವಂತನೇ ಅವರಿಗೆ ಬುದ್ಧಿ ಕೊಡ್ಬೇಕಷ್ಟೆ.
ಓಕೆ, ಪ್ರಮುಖವಾಗಿ ಫೈರೋಜ್ ಅವರೇ, ಈಗ ಹರಂದೂರು ಗ್ರಾಮ ಪಂಚಾಯತಿಲಿ ಈಗ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಇರುವಂತದ್ದು, ಆ, ಅವ್ರೀಗ ಅಧ್ಯಕ್ಷರು ಕಾಂಗ್ರೆಸ್ ಬೆಂಬಲಿತರ ಇರುವಂತವ್ರು, ಆ, ನಿಮ್ಮ ಜೊತೆ ಇದ್ದರೆ ಕಾಂಗ್ರೆಸ್ಗೆ ಹೋಗಿ ಗೆದ್ದಿರುವಂತವ್ರು. ಆ, ಹೀಗೆ ಹೇಗಿದೆ ಒಂದು ಆ ಒಂದು ಹರಂದೂರು ಪಂಚಾಯತಿಯಲ್ಲಿ ಕೆಲಸ ಕಾರ್ಯಗಳು ಯಾವ ರೀತಿಯಾಗಿ ನಡೀತಾ ಇದೆ?
ತೊಂದರೆ ಇಲ್ಲ, ನಾನು ಅವ್ರ ಬಗ್ಗೆ ಏನು ಮಾತಾಡೋಕ್ಕೆ ಹೋಗಲ್ಲ. ಆದರೆ ನನ್ನ ಕೆಲಸ ಕಾರ್ಯಗಳಿಗೆ ಯಾವತ್ತೂ ಅಡ್ಡಿ ಮಾಡಿಲ್ಲ ಅಂತ ಕಾಣುತ್ತೆ. ಯಾಕೆ ಎಲ್ಲರೂ ಸ್ಪಂದನೆ ಮಾಡ್ತಾರೆ. ಅಲ್ಲಿ ಹಿರಿಯ ಸದಸ್ಯರಾದ ಎಂ ಶೇಷಗೌರೆಲ್ಲ ಇದ್ದಾರೆ. ಎಲ್ಲರೂ ನನಗೆ ಒಳ್ಳೆ ರೀತಿಯಲ್ಲೇ ಒಂದು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲದೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಿಜ ಅದಕ್ಕೆ ಏನು ಹೇಳಬಾರಲ್ಲ. ಮತ್ತು ಅಧ್ಯಕ್ಷರು ನಾನು ಮಾಡೋ ಕೆಲಸಕ್ಕೆ ಏನು ಅಡ್ಡ ಹಾಕಿಲ್ಲ, ಅವರು ಅವರ ಕಾರ್ಯವನ್ನು ಮಾಡಿದ್ದಾರೆ, ಅದರಲ್ಲೇನು ತೊಂದರೆ ಇಲ್ಲ.
ಯಾಕಂದ್ರೆ ಆ, ಯಾಕಂದ್ರೆ ಈಗ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ಇತ್ತೀಚೆಗೆ ಕೆಲವೊಬ್ರು ಆ ದ್ವೇಷದ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಹಿಂದಿನ ಕೆಲವು ಅಧ್ಯಕ್ಷಗಳಿಗೆ, ಉಪಾಧ್ಯಕ್ಷಗಳಿಗೆ ಕೆಲವರು ಆ ಒಂದು ಸಂಬಂಧಪಟ್ಟವರು ಆ ವ್ಯಾಪ್ತಿಗೆ ಪಂಚಾಯತಿಯ ಸದಸ್ಯರ ಜೊತೆಗೆ ಅದು ಹೊರಗಿನವರು ಕೂಡ ಇನ್ವಾಲ್ವ್ ಆಗಿ ಕೆಲವೊಂದು ತೊಂದರೆಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತಿದೆ, ಹೌದಾ?
ಇಲ್ಲ, ನನಗೆ ಆ ರೀತಿ ಏನು ಕಾಣಿಲ್ಲ. ಅಧ್ಯಕ್ಷರಿಂದ ಆಗಲಿ ಇನ್ನೊಬ್ರು ಏನು ತೊಂದರೆ ಇಲ್ಲ. ಯಾವುದೋ ಒಂದು ಯಾವುದೋ ಒಂದು ಮೆಂಬರಿಂದ ಕೆಲವು ತೊಂದರೆಗಳನ್ನು ಮಾಡ್ತಾ ಇರ್ಬೋದು, ಇಲ್ಲ ಅಂತಲ್ಲ, ಒಪ್ತೀನಿ ನಾನು.
ಓಕೆ
ಅವರು ಮಾಡ್ತಾ ಇದ್ದಾರೆ, ಅದು ನಮಗೆ ಅದೇ ನಮಗೆ ತೊಂದರೆ ಕಾಣಲ್ಲ, ಅದನ್ನು ನಾವು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಬಗ್ಗೆ ನಮಗೆ ಚಿಂತೆನೇ ಇಲ್ಲ ಅವ್ರ ಬಗ್ಗೆ. ನಾವು
ಓಕೆ ಪ್ರಮುಖವಾಗಿ ಫೈರೋಜ್ ಅವರೇ, ಈಗ ನೀವೀಗ ರಾಘವೇಂದ್ರ ನಗರ ಬೂತ್ನ ಆ, ಇದಾಗಿರುವ ಸದಸ್ಯರಾಗಿರುವಂಥದ್ದು, ರಾಘವೇಂದ್ರ ನಗರದಲ್ಲಿರುವಂತಹ ಪ್ರಮುಖ ಸಮಸ್ಯೆ ಏನಿದೆ?
ಈಗ ಸಮಸ್ಯೆ ಭಾರಿ ಹೇಳುವಂಥದ್ದೇನಿಲ್ಲ ಸರ್. ಅಲ್ಲಿ ಕೆಲವರು ಒಂದು ಎರಡು ಮೂರು ಚರಂಡಿ ಇರ್ಬೋದು, ರೋಡ್ ಇರ್ಬೋದು.
ಓಕೆ
ಅದನ್ನು ಈಗ ನಾನು ಈಗ ಅಮೌಂಟ್ ಈಗ ಮಳೆಗಾಲ ಮುಗಿದ ತಕ್ಷಣ ಅದಕ್ಕೆ ನನ್ನ ನಮ್ಮ ಹತ್ರನೇ ಅಮೌಂಟ್ ರೆಡಿ ಇದೆ, ನಾನು ಅದನ್ನು ಮುಗಿಸ್ಕೊಡ್ತೀನಿ.
ಓಕೆ
ಅಂಥದ್ದೇನು ಭಾರಿ ಏನು ಕಾಣಲ್ಲ, ಕೆಲವು ಚಿಕ್ಕ ಪುಟ್ಟ ಇರ್ಬೋದೇನೋ ಸರಿ ಮಾಡ್ಕೊಂಡು ಹೋಗ್ತೀವಿ. ಮತ್ತೆ ಭಾರಿ ದೊಡ್ಡ ಸಮಸ್ಯೆಗಳು ಕಾಣೋದಿಲ್ಲ
ಓಕೆ ಅಂದ್ರೆ ರಾಘವೇಂದ್ರ ನಗರದಲ್ಲಿ ನೀವು ಸತತವಾಗಿ ಗೆಲುವು ಕಾಣ್ತಾ ಇರೋ ಹಿನ್ನೆಲೆಯಲ್ಲಿ ಇನ್ನೂ ಒಂದು ಆ ಒಂದು ಬೂತ್ ವ್ಯಾಪ್ತಿಯಲ್ಲಿ ನಿಮ್ಮದೇ ಕೆಲವೊಂದು ನಿರೀಕ್ಷೆಗಳಿರ್ತವೆ. ಹೌದು, ನಾನು ಒಂದು ಸದಸ್ಯರಾಗಿ ಒಂದು ಚುನಾಯಿತ ಜನಪ್ರತಿನಿಧಿಯಾಗಿ ನನ್ನ ಒಂದು ಪ ಬೂತ್ಗೆ ಈ ರೀತಿಯಾದ ಕೊಡುಗೆಯನ್ನು ಕೊಡಬೇಕು ಅಂತ. ಹಾಗೆ ರಾಘವೇಂದ್ರ ನಗರದ ಕುರಿತಾಗಿ ಏನ್ ಕನ್ಸಿಟ್ಕೊಂಡಿದ್ದೀರಿ ನೀವು?
ಸರ್, ಖಂಡಿತ. ಯಾಕಂದರೆ ರಾಘವೇಂದ್ರ ನಗರದಲ್ಲಿ ಒಂದು ಇನ್ನೂ ಸುಮಾರು ಕೆಲಸಗಳು ಬಾಕಿ ಇದ್ದಾವೆ ನಮಗೆ. ಕೆಲವೆಲ್ಲ ಚಿಕ್ಕ ಪುಟ್ಟ ಕೆಲಸಗಳು ಮತ್ತು ದೊಡ್ಡ ಕೆಲಸಗಳು ಕೆಲವೆಲ್ಲ ಕಣ್ಣಿಗೆ ಕಾಣ್ತಿದ್ದಾವೆ. ಹಾಗಾಗಿ ರಾಘವೇಂದ್ರ ನಗರ ಒಂದು ಮಾದರಿ ರಾಘವೇಂದ್ರ ನಗರ ಅಂತ ಒಂದು ಮಾಡುವಂಥ ಒಂದು ಹುಮ್ಮಸ್ಸಿದೆ. ನೋಡೋಣ, ಮುಂದೆ ಜನ ಆಶೀರ್ವಾದ ಮಾಡಿದ್ರೆ ಖಂಡಿತ ಅದಕ್ಕೆ ನಾನು ಸ್ಪಂದನೆ ಮಾಡ್ಬೇಕಂತಿದೆ.
ಓಕೆ, ಪ್ರಮುಖವಾಗಿ ಈಗ ಹರಂದೂರು ಗ್ರಾಮ ಪಂಚಾಯತಿ ಅಂತ ಬಂದಾಗ ಈಗ ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ಬೋರ್ಡ್ ಇರುವಂತದ್ದು, ಅವರ ಅಧ್ಯಕ್ಷ ಸದಸ್ಯರುಗಳಿರುವಂಥದ್ದು, ನೀವು ಕೂಡ ಸಮಾನಾಂತರವಾಗಿ ಇರುವಂತ, ಅದರ ಜೊತೆಯಲ್ಲಿ ಈಗ ಮುಂದಿನ ದಿನಗಳಲ್ಲಿ ನಿಮ್ಗೆ ಐದು ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ, ಮತ್ತೆ ಬಿಜೆಪಿ ತನ್ನ ಪ್ರಾಬಲ್ಯವನ್ನು ಸಾಧಿಸಲು ಸಾಧ್ಯ ಇದೆಯಾ?
ಖಂಡಿತ ನನಗೆ ಯಾಕೋ ಆಸೆ ಇದೆ, ಮುಂದಿನ ಸಲಿನೂ ನಮ್ಮದು ಬೋರ್ಡೇ ಬರ್ಬೋದು, ಆದರೆ ಬರ್ಬೋದು ಅಂತ ನಮ್ಮ ಅನಿಸಿಕೆ. ಯಾಕಂದರೆ ಚೆನ್ನಾಗಿದೆ, ಎಲ್ಲ ಕಡೆ ಚೆನ್ನಾಗಿದೆ, ಹಾಗಾಗಿ ಬರ್ಬೋದು. ಯಾಕಂದರೆ ಹೊಸೂರು ದಿನೇಶ್ ಅವರ ನೇತೃತ್ವ ಏನಿದೆ, ಭಾಳ ಸಂಘಟನೆ ಮಾಡೋಲ್ಲಿ ಅವರು ಭಾಳ ಮುಂದಿದ್ದಾರೆ. ನಮ್ಮ ಹರಂದೂರದಲ್ಲಿ, ಹರಂದೂರು ಗ್ರಾಮದಲ್ಲಿ ಅವರು ಭಾಳ ಪ್ರ ಒಂದು ಪ್ರಾಬಲ್ಯ ಹೊಂದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ನನ್ನ ಅಭಿ ಇದು ಅಭಿಪ್ರಾಯ ಏನಂದರೆ ಬರಬಹುದು ಬಿ ಜೆ ಪಿ.
ಓಕೆ, ನೀವೀಗ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ, ಸತತವಾಗಿ ಮೂರು ಬಾರಿ ಸದಸ್ಯರಾಗಿರುವ ಹಿನ್ನೆಲೆಯಲ್ಲಿ ಆ ಹರಂದೂರಿನಲ್ಲಿರುವಂತಹ ಸಮಸ್ಯೆಗಳು ಕೂಡ ನಿಮ್ಗೆ ಗೊತ್ತಿರುತ್ತೆ. ಹಾಗೆ ಹರಂದೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಓವರ್ ಆಲ್ ಆಗಿ ಹೇಳೋದಾದ್ರೆ ಆ ಪ್ರಮುಖವಾಗಿರುವಂತಹ ಸಮಸ್ಯೆಗಳೇನು
ಹರಂದೂರು ಗ್ರಾಮದಲ್ಲೇ ನೋಡೋಕೆ ಹೋದರೆ ಕೆಲವು ಕಡೆ ಚರಂಡಿ, ಇಡೀ ಗ್ರಾಮದಲ್ಲಿ ರೋಡು, ಚರಂಡಿ, ಕುಡಿಯೋ ನೀರು, ಇದು ಮೂರು ಮೂಲಭೂತ ಸಮಸ್ಯೆ ಖಂಡಿತವಾಗಿ ಇದೆ, ಖಂಡಿತ ಎಲ್ಲ ಕಡೆನೂ ಇದೆ.
ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ? ಹ್ಮ್ ಓಕೆ,
ನಾವು ನೋಡೋದಲ್ಲಿ ಜನರು ಹಂಗೆ ಹೇಳ್ತಿದ್ದಾರೆ. ನಾವು ಜನರ ಹತ್ರ ಕೇಳಿದಾಗ ಹೇಳೋದು, ನಮಗೆ ನೀರು ಬರೋ ಸರಿಗೆ ಸಿಗ್ತಾ ಬರ್ತಾ ಇಲ್ಲ, ರೋಡ್ಗಳಾಗಿಲ್ಲ, ಚರಂಡಿಗಳಾಗಿಲ್ಲ, ಹಾಗೆ ಕೆಲವೆಲ್ಲ ಪಂಚಾಯತಿ ಮಟ್ಟದಲ್ಲಿ ಏನಿದೆ ಸುಮಾರು ಸಮಸ್ಯೆಗಳು ಕಾಣ್ತಾ ಇದೆ ಹರಂದೂರಲ್ಲಿ, ಇಲ್ಲ ಅಂತ ಹೇಳಲ್ಲ.
ಇತ್ತೀಚೆಗೆ ನಮಗೆ ಒಂದು ದೂರು ಬಂದಿದ್ದ ಪ್ರಕಾರ ಏನು ಕಸವನ್ನ ತೆಗೆದುಕೊಂಡು ಹೋಗುವಂತ ವಾಹನ ತುಂಬಾ ಅತಿ ವೇಗದಲ್ಲಿ ಹೋಗುತ್ತೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಅವರಿಗೆ ಏನಾದ್ರೂ ಮಾಹಿತಿ ಕೊಡುವಂತ ಕೆಲಸ ಏನಾದ್ರು ಮಾಡಿದ್ದೀರಾ?
ಇಲ್ಲ, ಹೌದು, ನಮಗೂ ಇದು ಮಾಹಿತಿ ಬಂದಿದೆ, ಅವ್ರು ನಿಲ್ಲಿಸಲ್ಲ ಅಂತೇಳಿ ನಮ್ಮ ವಾರ್ಡಲ್ಲೂ ಬಂದು ಹೇಳಿದರು,
ಯಾವ ಮನೆ ಹತ್ರ ನಿಲ್ಸಲ್ಲ, ಅತಿ ವೇಗವಾಗಿ ಹೋಗ್ತಾರ ಅನ್ನೋ ಒಂದು.
ಹೋಗ್ತಾ ಇರ್ತಾರೆ ಅಂತೇಳಿ. ನಾವು ಅದು ಮೊನ್ನೆ ತಿಳಿಸಿದ್ದೇವೆ ಅವನಿಗೆ. ನಮ್ಮ ವಾರ್ಡಲ್ಲಿ ಆ ಥರ ನಡೀತಾ ಇಲ್ಲ, ಅವನು ಸ್ವಲ್ಪ ಸ್ಪಂದನೆ ಮಾಡ್ತಾನೆ, ಹೇಳಿ ಫೋನ್ ಮಾಡಿದ ತಕ್ಷಣ ಅಲ್ಲಿಗೆ ಹೋಗಿ ತೊಗೊಂಡು ಹೋಗ್ತಾನೆ. ಆ ಥರ ಏನು ನಮಗೇನು ಕಾಣಲ್ಲ.
ಓಕೆ
ಬೇರೆ ಕಡೆ ಆಗ್ತದೆ ಅಂತ ಹೇಳ್ತಿದ್ದಾರೆ, ಅದು ಅಧ್ಯಕ್ಷರು ಅದಕ್ಕೆ ಸ್ಪಂದನೆ ಮಾಡಬೇಕಾಗತ್ತೆ, ಇಲ್ಲ ಆ ಸಮ ಆ ಊರಿನ ಸದಸ್ಯರು ಸ್ಪಂದನೆ ಮಾಡ್ಬೇಕು, ಹೇಳ್ಬೇಕಾಗತ್ತೆ.
ಓಕೆ ಓಕೆ ಪ್ರಮುಖವಾಗಿ ಫೈರೋಜ್ ಅವರೇ, ಈಗ ಲೇಔಟ್ ವಿಚಾರವಾಗಿ ಕೂಡ ದೊಡ್ಡ ಸದ್ದನ್ನ ಮಾಡ್ತಾ ಹರಂದೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಆ ಲೇಔಟ್ಗಳು ಹಂಚಿಕೆ ಕಾರ್ಯ ಆಯ್ತಾ, ಹೇಗ್ ನಡೀತಾ ಇದೆ ಅದ್ರದ್ದು?
ನೂರ ಐವತ್ತೈದು ಸೈಟನ್ನು ನಾವು ಕೊಟ್ಟಿದ್ದೀವಿ ಈಗಾಗಲೇ, ನೂರ ಐವತ್ತು ಸೈಟು.
ಹ್ಮ್
ಅದಕ್ಕೀಗ ಹಕ್ಕುಪತ್ರಕ್ಕೆ ಈಗಾಗಲೇ ಪ್ರಪೋಸಲ್ ಕಳಿಸಿದ್ದಾರೆ.
ಹ್ಮ್
ಮತ್ತು ಅಭಿವೃದ್ಧಿ ಅಲ್ಲಿ ಏನೂ ಆಗಿಲ್ಲ, ಅದು ಏನೂ ಆಗಿಲ್ಲ ಅಂದರೆ ಏನೂ ಆಗಿಲ್ಲ, ಅದು ಹೌದು, ಯಾವುದೇ ಅನುದಾನ ಬಂದಿಲ್ಲ.
ಹ್ಮ್ ಅಂದೊಂದು ಕೇವಲ ಒಂದು ಚುನಾವಣಾ ಸಂದರ್ಭದಲ್ಲಿ ಎಷ್ಟು ಆ ಬಿಸಿ ಬಿಸಿ ಚರ್ಚೆ ಆದಂಥದ್ದು, ನಂತರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರ ಎಂ ಎಲ್ ಎ ಚುನಾವಣೆ ಮುಗಿದ ನಂತರ ಅದು ಸಂಪೂರ್ಣವಾಗಿ ಒಂದು ರೀತಿ ನಿರ್ಲಕ್ಷ್ಯಕ್ಕೆ ಒಳಗಾಯ್ತಾ ಅಂತ?
ಖಂಡಿತ ಅದು ನೋಡಿದ್ರೆ ಆ ಥರ ಕಾಣ್ತದೆ. ಯಾಕಂದರೆ ಅಲ್ಲಿ ಯಾವುದೇ ಇಂಪ್ರೂವ್ಮೆಂಟ್ ಆಗಿಲ್ಲ, ಯಾವುದೇ ಇಂಪ್ರೂವ್ಮೆಂಟ್ ಆಗಿಲ್ಲ.
ಓಕೆ,
ನಾವು ಕೊಟ್ಟಿದ್ದೀವಿ, ಎರಡು ಮನೆಗಳು ಪಾಪ ಕಟ್ಟಿ ಕೂತಿಯಾರು ಬಿಟ್ಟರೆ ಬೇರೆ ಯಾವುದೇ ಇಂಪ್ರೂವ್ಮೆಂಟ್ ಆಗಿಲ್ಲ. ಒಂದು ಹಕ್ಕುಪತ್ರ ನಮಗೆ ವಿತರಣೆ ಮಾಡೋಕ್ಕಾಗಿಲ್ಲ ಇಲ್ಲಿವರೆಗೆ. ಅದು ಕಳಿಸಿದ್ದೀವಿ, ಮುಂದಕ್ಕೆ ಬರ್ಬೋದು, ಕೊಡ್ಬೋದು. ಆದರೆ ಅಭಿವೃದ್ಧಿ ಅನ್ನೋದು ಅಲ್ಲಿ ಅಲ್ಲಿ ಏನೂ ಆಗಿಲ್ಲ, ಏನೂ ಆಗಿಲ್ಲ, ಮರೀಚಿಕೆ ಆಗಿದೆ.
ಅಭಿವೃದ್ಧಿ ಅನ್ನೋದು ಮರೀಚಿಕೆನಾ?
ಆ ಕ್ಷ ಆ ಇದರಲ್ಲಿ ನಾವು ಕೊಟ್ಟಿರೋ ಲೇಔಟಲ್ಲಿ ಯಾವುದೂ ಪ್ರಯೋಜನ ಆಗಿಲ್ಲ.
ಹಾ, ಓಕೆ, ಅಂದ್ರೆ ಸಂಪೂರ್ಣವಾಗಿ ಇದಾಗಿದೆ. ಓಕೆ, ಆ ಪ್ರಮುಖವಾಗಿ ಆ ಫೈರೋಜ್ ಅವರೇ, ಈಗ ಮುಂದೆ ಕೂಡ ಮತ್ತೊಮ್ಮೆ ಚುನಾವಣೆ ಬರ್ತಾ ಇರುವಂತದ್ದು ಆ ಇನ್ನೇನು ಐದು ತಿಂಗಳಲ್ಲಿ, ಆ ಫೈರೋಜ್ ಅವ್ರನ್ನ ನಾಲ್ಕನೇ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೋಡ್ಬೋದಾ?
ಅದು <laughs> ಜನಗಳ ಪ್ರೀತಿ ವಿಶ್ವಾಸ ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮಗೆ ಸೀಟ್ ಯಾವ ಥರ ಕೊಡ್ತಾರೆ ಅನ್ನೋ ನೋಡಬೇಕು. ಅವರ ಒಂದು ಬೆಂಬಲದೊಂದಿಗೆ ನಾನು ಮುಂದೆ ಹೋಗ್ಬೋದು ಅಷ್ಟೇ.
ಹಾ, ಅದರ ಜೊತೆಲಿ ಇನ್ನೊಂದು ನಾವು ಪ್ರಮುಖವಾಗಿ ಕೇಳಬೇಕಾದ ಪ್ರಶ್ನೆ ಅಂದ್ರೆ ಆ ರಾಘವೇಂದ್ರ ನಗರದ ವಿಚಾರವಾಗಿ. ಆ ರಾಘವೇಂದ್ರ ನಗರ ಅಂತ ಬಂದಾಗ ಒಂದು ರೀತಿ ಕಸ್ಬಾ ಹೋಬಳಿಯಲ್ಲಿ ಬಿಜೆಪಿ ಒಂದು ಭದ್ರಕೋಟೆಯಾಗಿ ಇರುವಂತದ್ದು. ಆ ಬಹುಶಃ ಬೆಂತ್ರವಳ್ಳಿ ಹಾಗೂ ರಾಘವೇಂದ್ರ ನಗರ ಇವೆರಡು ಬೂತ್ಗಳು. ಆ ರಾಘವೇಂದ್ರ ನಗರದಲ್ಲಿ ಸತತವಾಗಿ ಎಂ ಎಲ್ ಎ ಚುನಾವಣೆ ಆಗಿರ್ಬೋದು, ಎಂ ಪಿ ಚುನಾವಣೆ ಆಗಿರ್ಬೋದು, ಗ್ರಾಮ ಪಂಚಾಯತಿಯಲ್ಲಿ ಆ ನಾಲ್ಕು ಸ್ಥಾನಗಳಲ್ಲಿ ಮೂರು ಕೂಡ ಬಿಜೆಪಿ ಹಿಡಿತದಲ್ಲಿ ಇರುವಂತದ್ದು. ಸತತವಾಗಿ ಬಿಜೆಪಿ ಗೆಲ್ಲಲು ಪ್ರಮುಖ ಕಾರಣ
ಕಾರಣ ಒಂದು ಅಲ್ಲಿ ನಾವು ಮಾಡಿರುವಂಥ ಕೆಲಸಗಳು, ಹಾಗೆ ನಮ್ಮ ಪಕ್ಷದ ಮುಖಂಡರ ಒಂದು ಸಹಕಾರ, ಹಾಗೆ ಅಲ್ಲಿರುವಂಥ ನನ್ನ ಬೂತ್ ಕಮಿಟಿಯ ಎಲ್ಲ ನನ್ನ ಸದಸ್ಯರು, ಈಗ ಪ್ರಸ್ತುತ ಅರುಣ್ ಕುಮಾರ್ ಅವ್ರು ಮಾಡ್ತಿದ್ದಾರೆ.
ಎಸ್ ಎಸ್
ಹಾಗೆ ಅಲ್ಲಿ ಅವರು ಅವರ ಒಂದು ಒಂದು ಕೆಲಸಗಳು ಹಾಗೂ ಅವರ ಒಂದು ಆ ಒಂದು ಪ ಒಂದು ಆ ಜನಗಳನ್ನು ವಿಶ್ವಾಸಕ್ಕೆ ತಗೊಂಡು ಹೋಗೋದು, ಹಾಗೆ ನಮ್ಮೆಲ್ಲ ಅಭಿವೃದ್ಧಿ ಕಾರ್ಯಗಳು, ಜನರ ಪ್ರೀತಿ ವಿಶ್ವಾಸ, ಇದರಿಂದ ನಾವು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ. ಮುಂದೆ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಅಂದ್ರೆ ರಾಘವೇಂದ್ರ ನಗರದಲ್ಲಿ ಈಗೇನು ಬಿಜೆಪಿ ತನ್ನ ಪ್ರಾಬಲ್ಯವನ್ನು ಮೆರೆದಿದೆ, ಮುಂದೆ ಬರುತ್ತಿರುವಂತಹ ಟಿ ಪಿ ಜೆಡ್ ಪಿ ಆಗಿರ್ಬೋದು, ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಸ್ಥಳೀಯಗಳ ಸಂಸ್ಥೆಗಳ ಚುನಾವಣೆಯಲ್ಲೂ ಕೂಡ ಇದೇ ಪ್ರಾಬಲ್ಯ ಮುಂದುವರಿಯಲು ಸಾಧ್ಯ ಇದೆಯಾ?
ಖಂಡಿತ ನಾವು ರಾಘವೇಂದ್ರದಲ್ಲಿ ಅದ್ರ ಮಟ್ಟಿಗೆ ಏನಿಲ್ಲ. ಯಾಕಂದರೆ ಒಂದು ಪಕ್ಷಕ್ಕೆ ನಾವು ಇದ್ದೀವಿ ಅಂದರೆ ನಾವು ಅದನ್ನು ಬಿಟ್ಟು ಹೋಗೋ ಪ್ರಶ್ನೆ ಇಲ್ಲ. ಹಾಗೆ ಅದಕ್ಕೆ ಕೆಲಸ ಅಂತೂ ಖಂಡಿತ ಮಾಡ್ತೀವಿ, ಅದರ ರಾಜಿ ಇಲ್ಲ. ನಾವು ಮುಂದೂ ಇದೇ ಲೀಡನ್ನು ಕೊಡ್ತೀವಿ.
ಓಕೆ, ಅದ್ರ ಜೊತೆಯಲ್ಲಿ ನೀವು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿರುವಂತದ್ದು ಒಂದು ಮಹತ್ವದ ಜವಾಬ್ದಾರಿಯನ್ನು ನಿರ್ವಹಿಸ್ತಿದ್ದೀರಾ. ಹೇಗಿದೆ ನಿಮ್ಮ ಒಂದು ಸಂಘಟನೆ, ಯಾವ ರೀತಿ ನಡೀತಾ ಇದೆ?
ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಅದ್ರದ್ದು ಅಧ್ಯಕ್ಷರು ಬಹಳ ಒಂದು ಬಾರು ಒಂದು ಆಕ್ಟಿವ್ ಆಗಿದ್ದಾರೆ ಹೊಸೂರು ದಿನೇಶ್ ಅವರು. ಹಾಗಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ಚೆನ್ನಾಗಿ ನಡೀತಾ ಇದೆ ಪಾರ್ಟಿ.
ಓಕೆ, ಈಗ ನೀವೀಗ ಬಿಜೆಪಿ ಈಗ ಹೊಸ ಬೋರ್ಡ್ ಅಂದ್ರೆ ಹೊಸದಾದ ಒಂದು ಸಾರಥ್ಯ ಬಂದಿರುವಂತದ್ದು, ಜೊತೆಯಲ್ಲಿ ಹೊಸದಾಗಿ ಪದಾಧಿಕಾರಿಗಳ ಕಳೆದ ಒಂದು ಒಂದೂವರೆ ವರ್ಷಗಳಿಂದ ಸಂಘಟನೆ ನಡೀತಾ ಇದೆ. ಹೇಗಿದೆ ನಿಮ್ಮ ಒಂದು ಅನಿಸಿಕೆ ಪ್ರಕಾರ?
ಹಿಂದಿನಗಿಂತಲೂ ಈಗ ಹೊಸೂರು ದಿನೇಶ್ ಅವರ ನೇತೃತ್ವದಲ್ಲಿ ಭಾಳ ಚೆನ್ನಾಗಿದೆ. ಯಾಕಂದರೆ ಅವರು ಎಲ್ಲ ಜನಗಳ ಹತ್ರ ಮಾತಾಡೋದು, ಅವ್ರ ಹತ್ರ ಬೆರೆಯೋದು, ಕೆಲಸ ಮಾಡುವಂಥ ಕಾರ್ಯಗಳು, ಹಾಗೂ ನಾವು ಯಾವುದೇ ಚಿಕ್ಕ ಸಮಸ್ಯೆ ಹೇಳಿದ್ರು ಕೂಡಲೇ ಸ್ಪಂದನೆ ಮಾಡ್ತಾರೆ.
ಓಕೆ ಓಕೆ
ಅದನ್ನು ಫೋನ್ ಎತ್ತಿ ಸ್ಪಂದನೆ ಮಾಡಿ ನಮ್ಮೊಟ್ಟಿಗೆ ಯಾವುದೇ ಕಷ್ಟ ಕೆಲಸ ಇದ್ರೂ ನಮ್ಮೊಟ್ಟಿಗೆ ಬಂದು ನಿಂತು ಕೆಲಸ ಮಾಡಿಕೊಡ್ತಾರೆ. ಹಾಗೆ ಅವರ ನೇತೃತ್ವದಲ್ಲಿ ಭಾಳ ಚೆನ್ನಾಗಿ ನಡೀತಿದೆ. ಮುಂದೆ ಅವರು ಇದ್ದರೆ ಖಂಡಿತ ನಾವು ಮುಂದೊಂದು ದಿನ ನಮ್ಮ ಜೀವರಾಜರನ್ನು ಗೆಲ್ಲಿಸೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ.
ಓಕೆ, ಅದರ ಜೊತೆಯಲ್ಲಿ ಫೈರೋಜ್ ಅವರೇ, ಆ ಗ್ರಾಮ ಪಂಚಾಯತಿಗಳಲ್ಲಿ ಬರುವಂತ ಅನುದಾನಗಳು ಸಾಕಾಗಲ್ಲ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಅತಿ ಹೆಚ್ಚಾಗಿ ಅನುದಾನ ಬರಲ್ಲ ಅಂತ. ಹಾಗೆ ಕೆಲವೊಂದು ಸಂದರ್ಭದಲ್ಲಿ ಶಾಸಕರುಗಳು, ಸಂಸದರುಗಳು ಕೂಡ ಅನುದಾನವನ್ನು ಕೊಡ್ಬೇಕಾಗುತ್ತೆ. ಆದ್ರೆ ಆ ಶಾಸಕರು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಹಣವನ್ನು ಕೊಡ್ತಾ ಇದ್ದಾರಾ?
ಶಾಸಕರು ಕೆಲವು ಕಡೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ನಮ್ಮದ್ರಲ್ಲೂ ಸ್ವಲ್ಪ ಮಟ್ಟಿಗೆ ಕೊಟ್ಟಿದ್ದಾರೆ. ಒಂದು ಜಿಲ್ಲಾ ಪಂಚಾಯತಿ ಯಾವುದೋ ದುಡ್ಡು ಬಂದಿದೆ ಅಂತ ಹೇಳ್ತಾರೆ. ಆದರೆ ಇಷ್ಟೇ ಅಂತ ಅಮೌಂಟ್ ಬಂದಿದ್ದು ನನಗೆ ಮಾಹಿತಿ ಇಲ್ಲ ಮಾಹಿತಿ ಇಲ್ಲ.
ಓಕೆ
ಮತ್ತು ಕೊಟ್ಟಿರ್ಬೋದು, ಅವ್ರ ಬಗ್ಗೆ ನಾವು ದೊಡ್ಡವ್ರ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ.
ಓಕೆ ಫೈರೋಜ್ ಅವರೇ, ಕೊನೆಯದಾಗಿ ಸತತವಾಗಿ ಮೂರು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ ಆಗಿರ್ಬೋದು, ನಿರಂತರವಾಗಿ ನಿಮ್ಮ ಒಂದು ಹೋರಾಟಗಳ ಕುರಿತಾಗಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಏನ್ ಹೇಳ್ತೀರಾ?
ಗೊತ್ತಾಗಿಲ್ಲ ಸರ್.
ಅಂದ್ರೆ ಕೊನೆಯದಾಗಿ ನಿಮ್ಮ ಒಂದು ಮೂರು ಏನು ಟರ್ಮಿಗ ಸದಸ್ಯರಾಗಿ ನಿಮ್ಮ ಊರಿನ ಗ್ರಾಮಸ್ಥರಿಗಾಗಿರ್ಬೋದು, ನಿಮ್ಮ ಮತದಾರರಿಗೆ ಏನ್ ಹೇಳಕ್ ಬಯಸ್ತೀರಾ?
ಹಾಂ, ಖಂಡಿತ ಗ್ರಾಮ ಗ್ರಾಮಸ್ಥರಿಗೆ ನನ್ನ ಕೈಯಲ್ಲಿ ಆದಷ್ಟು ಕೆಲಸವನ್ನು ನಾನು ಮಾಡಿದ್ದೀನಿ ಅಂತ ಭಾರಿ ತೃಪ್ತಿಯೆಲ್ಲ ಮಾಡಿದ್ದೀನಿ.
ಓಕೆ,
ಹಾಗೆ ಗ್ರಾಮಸ್ಥರು ನನಗೆ ಇದೇ ರೀತಿ ಸಹಕಾರ ಮುಂದಕ್ಕೂ ಕೊಟ್ಟರೆ ನನ್ನ ಕೈಲಾಗುವಂತಹ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ನಾನು ಯಾವತ್ತೂ ಸ್ಪಂದನೆ ಮಾಡ್ತೇನೆ. ಇಪ್ಪತ್ನಾಲ್ಕು ಗಂಟೆ ನನ್ನ ಫೋನ್ ಆನಲ್ಲೇ ಇರ್ತವೆ, ಯಾವ ಫೋನ್ ಮಾಡೋದು ಸ್ಪಂದನೆ ಮಾಡೋದು ಅವರು ಜನನೇ ಹೇಳ್ತಾರೆ, ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲ. ಹಾಗೆ ಅವರು ಪ್ರೀತಿ ವಾತ್ಸಲ್ಯ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ನಾನು ಖಂಡಿತವಾಗಿ ಆ ಭದ್ರವಾಗಿ ಅಲ್ಲಿ ನಿಲ್ತೀನಿ.
ಅಂದ್ರೆ ನಾಲ್ಕನೇ ಬಾರಿ ಹಾಗಾದ್ರೆ ರಾಘವೇಂದ್ರ ನಗರದಿಂದ ಹರಂದೂರು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಆ ಫೈರೋಜ್ ಅವ್ರನ್ನ ನೋಡ್ಬೋದು ಹಾಗಾದ್ರೆ.
ಅದೇ ಪಕ್ಷ ತೀರ್ಮಾನ ಒಂದು ಒಂದು ಪಕ್ಷ ತೀರ್ಮಾನ ಮಾಡಬೇಕು. ಎರಡನೇದು ಅಲ್ಲಿರುವಂಥ ಎಲ್ಲ ನನ್ನ ಪ್ರೀತಿ, ಎಲ್ಲ ನನ್ನ ಜನಗಳು, ನನ್ನ ಬೂತ್ ಕಮಿಟಿ ಅಧ್ಯಕ್ಷ, ಪಕ್ಷರು ಎಲ್ಲ ಸೇರಿ ನನಗೆ ಏನು ತೀರ್ಮಾನ ಕೊಡ್ತಾರೆ ಅದ್ರ ಮೇಲೆ ನಿಂತಿದೆ ಅದು.
ಹಾ, ಅದರ ಜೊತೆ ಫೈರೋಜ್ ಅವರೇ, ಈಗ ನೀವೀಗ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂಥದ್ದು, ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿರುವಂಥದ್ದು, ಆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ನೀವೇನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಇಲ್ಲ ಸರ್, ಅದ್ರ ಬಗ್ಗೆ ನಿರೀಕ್ಷೆನೇ ಇಟ್ಟಿಲ್ಲ. ನಾನು ಏನಿದ್ದೇನೆ ಅದನ್ನು ಮಾಡ್ತಾ ಹೋಗ್ತೀನಿ ಬಿಟ್ಟರೆ ಮುಂದೆ ನಿರೀಕ್ಷೆನ ನಾನು ಯಾವತ್ತೂ ಅಪೇಕ್ಷೆ ಪಟ್ಟವನಲ್ಲ.
ಎಲ್ಲರೂ ಒಂದ್ಸರಿ ಆಸೆ ಇದೆ, ಒಂದ್ಸರಿ ಆದ್ರೂ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ಬೇಕು. ಯಾಕಂದ್ರೆ ಮೂರು ಬಾರಿ ಸದಸ್ಯರಾದವರಿಗೆ ಆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅನ್ನೋದು ಒಂದು ಪ್ರಮುಖವಾದ ಜವಾಬ್ದಾರಿ ಆಗ್ಬೇಕು ಅಂತ ಏನಾದ್ರೂ ಒಂದು ಕನ್ಸಿದ್ಯಾ?
ಕನಸೇನಿಲ್ಲ, ಆ ಸಂದರ್ಭದಲ್ಲಿ ಒಂದು ಅಧ್ಯಕ್ಷ ಆಗ್ಬೋದೇನೋ ಒಂದು ಆಸೆ ಇತ್ತು. ಆದರೆ ಅದು ಕೈಗೂಡಿಲ್ಲ ಅಂದಮೇಲೆ ನಾನು ಅದ್ರ ಬಗ್ಗೆ ಚಿಂತೆ ಮಾಡಿಲ್ಲ. ನಂದು ಹಾಲಿ ಸದಸ್ಯ ಏನಿದೆ ನನಗೆ ತೃಪ್ತಿ ಇದೆ ಸಾಕು, ಅದೇ ಸದಸ್ಯತ್ವವನ್ನು ಮುನ್ಸ್ಕೊಂಡು ಹೋಗ್ತಿದ್ದೀನಿ. ಮುಂದೆ ದೇವರು ಯಾವ ರೀತಿ ನನ್ನನ್ನು ನಡ್ಸ್ಕೊಂಡು ಹೋಗ್ತಾರೆ ನೋಡ್ಬೇಕಷ್ಟೆ.
ಓಕೆ, ಆ ಫೈರೋಜ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಸತತ ಮೂರು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ಆಯ್ಕೆಯಾದ ವಿಚಾರ ಆಗಿರ್ಬೋದು, ಒಮ್ಮೆ ಉಪಾಧ್ಯಕ್ಷರಾಗಿ ನೀವು ಮಾಡಿದಂಥ ಸೇವೆ ಆಗಿರ್ಬೋದು, ರಾಘವೇಂದ್ರ ನಗರದಲ್ಲಿ ಬಿಜೆಪಿ ಸತತವಾಗಿ ಲೀಡ್ ಬರಲು ಕಾರಣವಾದ ವಿಚಾರಗಳಾಗಿರ್ಬೋದು, ನೀವು ಯಾವ ರೀತಿಯಾದ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದಿರಾ, ಹಾಗೆ ರಾಘವೇಂದ್ರ ನಗರ ಬೂತ್ನಲ್ಲಿ ನೀವು ಏನೇನು ಕನಸುಗಳನ್ನ ಕಂಡುಕೊಂಡಿದ್ದೀರಾ, ಹಾಗೆ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿ ಬಿಜೆಪಿ ಮಂಡಲ ಕೊಪ್ಪದ ಅಧ್ಯಕ್ಷರಾಗಿ ಯಾವ ರೀತಿ ಸಂಘಟನೆಗಳನ್ನ ಮಾಡ್ತಾ ಇದ್ದೀರಾ, ಹಾಗೆ ನಿಮ್ಮ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹರಂದೂರು ಗ್ರಾಮ ಪಂಚಾಯತಿಯಲ್ಲಿ ಮೂರು ಬಾರಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ, ಪ್ರಸ್ತುತ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಏನು ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿರುವ ಶ್ರೀಯುತ ಫೈರೋಜ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.